ಯೋಚಲಿಂಗಿ.
ಅಲ್ಲೇ ಕಣ್ಣ ಕಳೆದು ಯಪ್ಪ, ನನ್ನ ಕಣ್ಣ ಕಳೆದು.
ಅಯ್ಯಪ್ಪ, ನನ್ನ ಪೆನ್ ಮುರಿತ್ರೋ ಯಪ್ಪ, ಪೆನ್ ಮುರಿತ್.
ಏ ನಿನ್ನ ಸತ್ತು ಹೆಣ ಹೊರ ಮನ. ಅಲ್ಲ, ಯಾಕ ಕಿತ್ತು ಕೈಯ ಕೊಡ್ಲಿ ಮತ್ತು?
ಯಾಕ ಹುಡುಗಿ, ಬಡಿಗೆ ಬರಬೇಕಾದ ಹುಡುಗಿ, ನಿನ್ನ ಗಿಡ ನಿನ್ ಜಡಿ ಕತ್ತರಿಸಿ ಗಿಡಕ್ಕೆ ಹಾಕಂದಿಯನ?
ಹಾ ಹಾ ಹಾ, ಅಷ್ಟು ಪವರ್ ಐತೆ ನಿನಗ? ಲೇ ಲೇ ಹುಡುಗ, ನಿನ್ನ ಡೊಳ್ಳಿನ ಕಡಗ ಒಂದ ಒಂದ ಬಿಡಬಾರ್ದು.
ಆ.
ಬಿಟ್ನೆ ಅಂದ್ರೆ ಆಕತ್ ನಿನ್ನ ಬಾಯಿ ಬಗಡ. ಇಲ್ಲ ಪಟ್ನ ಮ್ಯಾಕ ಹೋಗಿ ಮಗನ.
ಬಪ್ಪರೆ ಹುಡುಗಿ, ಪೂರ್ಣದ ತುಡುಗಿ, ನಾನಂದ್ರ ಏನಂತ ಇದ್ದೀರಿ?
ಬಿದ್ದಿರಿ.
ಅಲ್ಲಿ ಒಂದ್ ಬಟನ್ ಒತ್ತಿ ಗಿರ್ನಿ ಇಲ್ಲಿ ಚಾಲೂ ಮಾಡಿ ಕೈಯಾಗ ಪೆನ್ ಹಿಡದ್ನಿ ಅಂದ್ರ ರಾ ಹಿಡಿದ ಕ್ಷದಾಗ ಬರ್ತಾನ ಬರತ್ನಿ ಅಂದ್ರ 26 ಅಕ್ಷರ ನಿನ್ ಹೊಟ್ಯಾಗ ಮೂಡ್ತಾವ ನೋಡ.
ಹಾ ಹಾ,
ಬಿಸಿನೀರು ಅದಾವೇನ್ರಿ?
ಅವ್ವ ಯವ್ವ, ಎಲ್ಲಿ ಬಿಸಿನೀರು ರಗಡ ಕಾವು ಸುಡಾಕತ್ತೈತಿ ಗಪ್ಪ ನನಗೆ. ಅಲ್ಲಲ್ಲೇ ನನ್ನ ಜುಟ್ಟು ಮುರಿಯೋಣ. ಯಾರು ನೀನು?
ನಾನು ಡಬಲ್ ಡ್ಯೂಟಿ ಡ್ರೈವರ್ ಗಿರೀಶ್.
ನಿನ್ ಕೆಲ್ಸ?
ಹಗಲಿ 6 ತಾಸು, ರಾತ್ರಿ 3 ತಾಸು.
ಹಂಗೇನ್ ಮಾಡುವಂಗ ಕಾಣಂಗಿಲ್ಲ ನೀ. ಇಲ್ಲ ಒಂದ್ ತಾಸ್ನಾಗ ಮಾಡುವ ಏನ್ ಅದು ಮೂರ್ ಮೂರ್ ತಾಸು ಮಾಡ್ತೀಯ?
ಬಿಸುಕಲ್ಲ ಐತೇನ್ರಿ?
ಹೋಗ್ಲಿ ಬಿಡ್ಲಿ, ನೀ ಮಾಡೋ ಉದ್ಯೋಗ ಏನಂತ ನಾನು ಕೇಳಿದೆ.
ಅದನ್ ಕೇಳಿದ್ಯಾ ನನ್ ಚಿನ್ನ?
ಬೀಸುಕಲ್ಲ ಐತೆ, ಗೂಟಿಲ್ ರೂಢಿ ಇಲ್ಲ.
ಬ್ಯಾನ್ ಯಾತೇನ್ರಿ?
ಅದನ್ ಕೇಳಿದ್ಯಾ ನನ್ ಚಿನ್ನ?
ಹಾ.
ಬೆಳಗ್ಗೆ 6ರಿಂದ 12ರವರೆಗೆ ಹಿಟ್ಟು ಬೀಸೋದು, ಸಂಜೆ 6ರಿಂದ ರಾತ್ರಿ 9ರವರೆಗೆ ಸಾಲಿ ಕಲ್ಸೋದು.
ಹಾ, ಅಂದ್ರೆ ನೀವು ರಾತ್ರಿ ಸಾಲಿ ಕಲಿಸ್ತೀರಾ?
ಅದಕ್ಕ ನನ್ಗೆ ಡಬಲ್ ಡ್ಯೂಟಿ ಡ್ರೈವರ್ ಅನ್ನೋದು.
ಹೌದ್ರಾ? ಹಾಗಾದ್ರ ನನಗೂ ನಿಮ್ಮ ಹತ್ರ ರಾತ್ರಿ ಸಾಲಿ ಕಲಿಬೇಕಂತ ಬಹಳ ಆಸೆ ಆಗೈತ್ರಿ, ಕಲಿಸ್ತೀರಾ?
ಸಾಲಿ ಕಲಿಬೇಕಂತ ಆಸೆ ನಿನಗ ಈಗ ಆಗೈತೆ ತಂದ ಹಿಂಗ್ ನಿರಾಸೆ ಆಗಿ ಹೇಳಿದ್ರ ಹೆಂಗ ಹೆಣ್ಣೆ?
ಹಾ ಹಾ,
ಅಂದವಾದ ಬಾಯಿಂದ ಚಂದವಾಗಿ ಕಲಿತ ನೀ ಬರಿತ್ನಂದ್ರ ಈ ವಿದ್ಯೆ ತುಂಬಿದ ಹುಡುಗ ನಿನ್ ತಲ್ಯಾಗ ಬುದ್ಧಿ ತುಂಬ್ತಾನ ನೋಡ.
ಬಾ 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 ಬಾ, ಅಡ್ಡಿಲ್ಲ ಅಂತೂ. ಹೋಗ್ಲಿ ಬಿಡ್ರಿ. ಹಂಗಾದ್ರೆ ನಿಮ್ ಹೆಸರಂತ ಏನು ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಗಿರೀಶ್ ಅಂತ, ನಿಮ್ಮ ಹೆಸರು?
ರೀಟಾ ಅಂತ.
ಚಿಲ್ಲರ್ ಅದಾವೇನ್ರಿ?
ಏ ರೀಟಾ, ಹೇಳುವೆ ನಿನಗೆ ಪಾಠ, ಏನೈತಿ ನಿನ್ನ ಮೈಮಾಟ, ನಿನಗಿಂತ ಇಲ್ಲ ಯಾರು ಸರಿ ಸಾಟಿ.
ನಿನ್ನ ಮಾತಾಗೈತಿ ಬಲ ಪತ್ರಿ ಮಾಡೋ ಇಬ್ಬರು ಮಾಡಿ ಖಾತ್ರಿ. ನಮ್ಮಪ್ಪ ತಡ ಆದ್ರೆ ಹಿಡ್ಕೊಂಡ್ ಬರ್ತಾನ ಛತ್ರಿ.
ಗೊತ್ತು ಮಾಡಬೇಕು ಪ್ರೀತಿಯ ಬೆಲೆ, ಅದ್ರಾಗೈತಿ ಮಹತ್ವದ ಕಲೆ. ನೀ ರತಿಯಾಗಿ ಬಂದ್ರೆ ನಂತರ ತಿಳಿಯೋದು ನನ್ನ ನೆಲೆ.
ಏ ಬಾಳ ತನ್ನಿದ್ರೆ ಕೆಲಸ ಆಗೋದಿಲ್ಲ ಬಸನ. ಮತ್ತೆ ಹಳೆ ಬಿತ್ತಿಗೆ
ಏನ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಹಿಂಗಾದ್ರೆ ಏನ್ ನಡೀತೈತೆ ಮರ್ರ?
ಮೈಗಲ್ಲ ಹಣಮಪ್ಪನ ಪಾದ ಮುಟ್ಟುದನ ನಾನಿನ್ನ ಬಿಡುವುದಿಲ್ಲ.
ಅರೆ ಕಿಚ್ಚು ಗಿಲಿಗಿಲಿ.
ಸಾಲಿಯ ತುಂಬ ಓಡಲಿ ಅಲತಿದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಂಗಿ ಏನಂತ.
ಬ್ಯಾಟ್ರಿ ಚಾರ್ಜ್.
ಹೌದಲ್ಲಿ ಹುಲ್ಲಾದ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಅರೆ ಕಿಚ್ಚು ಗಿಲಿಗಿಲಿ.
ಹುಡುಗಿ ನನಗ ನೀನು ಮಾಡಲಿಲ್ಲ. ಹತ್ತೂರ ಹನುಮಂತ ಮುದುಕನ ಮಾತಿನ ಬಿಡುವಿಲ್ಲ. ಸಾಲಿಯ ತುಂಬ ಓದಲಿ ಅಲದಿ ನನಗ ಇಲ್ಲ. ಶಿವಗಿ ಹೊಂಟದಿ ಮಂಗಳವಾರ ದಿವಸ ಕಲಿಯಗಿ ಏನಂತ. ಮಕ್ಕಳಲ್ಲಿ ಹುಲ್ಯಾಲ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ಹೂವ. ಮಕ್ಕಳಲ್ಲಿ ಹುಲ್ಯಾಲ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ಹೂವ. ಹುಡುಗಿ ನನಗ ನೀನು ಮಾಡಲಿಲ್ಲ. ಹತ್ತೂರ ಹನುಮಂತ ಮುದುಕನ ಮಾತಿನ ಬಿಡುವಿಲ್ಲ.
ಎಬಸ್ ಎಬಸ್.
ಕೊಡಚನ ಮಲ್ಲಿಗೆ ನೋಡವ್ವ, ನಿನಗಿಂತ ತುಂಬ. ಹೋಗದ ಬರದಂಗ ಗೆಳತನ ತುಂಬ ನಿನಗಿಂತ ನೆನಪಿಲ್ಲ. ವಿನಾಯಕ ಪಾಂಡದ ತುಳಸು ರಸ ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ಸರಸದ ರಾಯಪುರ ನೆನಪು ತಿಳಿಸಿದ ನೆನಪಿಲ್ಲ. ತಿಳಿಸಿದ ಎಲ್ಲ ಆಗುತ್ತೋ ನನ್ನ ಗೆಳತಿ.